Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೇಳನೇ ತಾರೀಕು ನಮಗೆ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಸುಲಭವಾದ ವಿಧಾನದ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಒಂದು ಕಂಪ್ಲೇಂಟ್ ಇರುತ್ತೆ ಸ್ನೇಹಿತರೆ, ನಾವು ಎಷ್ಟೇ ಪೂಜೆ ಮಾಡಲಿ, ಎಷ್ಟೇ ಭಕ್ತಿಯಿಂದ ಇರಲಿ, ದುಡ್ಡು ಖರ್ಚು ಮಾಡಿ ನಾವು ದೊಡ್ಡ ದೊಡ್ಡ ಪೂಜೆಗಳನ್ನ ಮಾಡಿಸ್ಕೊಂಡಿದ್ದೀವಿ, ಎಲ್ಲಿ ನೋಡಿದ್ರೂ ಕೂಡ ನಮ್ಮ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ನಾವು ಹಿಂದೆ ಮುಂದೆ ಕೂಡ ನೋಡೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೊಳ್ತೀವಿ. ಆದರೂ ರಿಪೀಟೆಡಾಗಿ ನಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ನೋಡಿ, ಮರೆಯದೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೇ ಮಾಡಿಕೊಳ್ಳುವ ಪರಿಹಾರ. ಮೇಯ್ನ್ ನಾವು ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ತೀವಿ. ಅಂದರೆ ನಮ್ಮ ಹಿರಿಯರನ್ನು ಆ ದಿನ ನೆನೆಸ್ಕೊಳ್ಳುವಂಥದ್ದು ಸ್ನೇಹಿತರೆ. ಏನು ನೆನೆಸ್ಕೊಳ್ಳೋದು ಅಂದರೆ ಯಾವ ಥರ ಅಂತ ನೀವು ಕೂಡ ಕೇಳಬಹುದು. ಅವ್ರಿಗೆ ಕೊಡುವಂಥ ಗೌರವ. ಬೆಳಗ್ಗೆ ನಾವು ಏನು ಮಾಡ್ತೀವಿ ನೋಡಿ, ಅಡುಗೆ ಸ್ವಲ್ಪ ಅನ್ನವನ್ನು ಪಕ್ಕಕ್ಕೆ ಎತ್ತಿಟ್ಬಿಡಿ ಅವರ ಹೆಸರಲ್ಲಿ ಸ್ನೇಹಿತರೆ. ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟಿದ್ದೆ, ನೀವು ಅದನ್ನು ತಗೊಂಡೋಗಿ ನಿಮ್ಮ ಟೆರೇಸ್ ಮೇಲೆ ಇನ್ನೆಲ್ಲೋ ಸ್ವಲ್ಪ ಅದಕ್ಕೆ ನೀವು ಕಪ್ಪು ಎಳ್ಳನ್ನು ಸೇರಿಸ್ಬಿಟ್ಟು ಒಂದು ಲೋಟ ನೀರು ಇದನ್ನು ಇಟ್ಬಿಟ್ಟು ಬನ್ನಿ. ಕಾಗೆಗಳು, ನಾಯಿ ಏನಾದರೂ ತಿನ್ನಬಹುದು. ಕಾಗೆಗಳು ತಿಂದ್ಕೊಂಡೋದ್ರೆ ಹಿರಿಯರು ಬಂದು ತಿಂದು ಆಶೀರ್ವಾದ ಮಾಡಿಬಿಟ್ಟು ಹೋಗಿದ್ದಾರೆ ಅನ್ನುವ ನಂಬಿಕೆ. ಇನ್ನು ಹೊಸ್ತಿಲ ಬಳಿ ನೀವು ಬೆಳಗ್ಗೆ ಒಂದು ಎಂಟು ಗಂಟೆಯ ಒಳಗಡೆ ಏನಾದರೂ ಮಾಡಿಕೊಂಡ್ರೆ ಈ ದೀಪಾರಾಧನೆ ಮಾಡಿ, ಮಾಡೋದಕ್ಕಾಗಲಿಲ್ಲ ಅಂದರೆ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಎರಡೂ ಕಡೆ ಪುಟ್ಟದಾಗಿ ದೀಪ ಹಚ್ಚಿ ಅದರಲ್ಲಿ ಕಪ್ಪು ಎಳ್ಳನ್ನು ಮರೆಯದೆ ಹಾಕಬೇಕು. ಆಗ ಪಿತೃದೋಷಗಳು ನಿವಾರಣೆ ಆಗುವಂಥದ್ದು. ಸ್ನೇಹಿತರೆ, ನಾವು ನಮಗೆ ರಿಪೀಟ್ ಕಷ್ಟಗಳು ಬರ್ತಾಯಿದೆ, ಜಗಳಗಳಾಗ್ತಾಯಿದೆ, ಆರೋಗ್ಯ ಸಮಸ್ಯೆಗಳು ತುಂಬ ಇದೆ, ಏನು ಮಾಡಿದ್ರೂ ಕೂಡ ನಮಗೆ ದೈವ ಬಲ ಅನ್ನೋದು ಇಲ್ಲ ಅಂತ ಹೇಳ್ತೀವಿ ನೋಡಿ. ಒಂಥರ ಪಿತೃಗಳು ಕೂಡ ದೇವರ ಸಮಾನ ನಮಗೆ. ಅವರ ಆಶೀರ್ವಾದ ಅನ್ನೋದಿದ್ದರೆ ದೇವರ ಆಶೀರ್ವಾದ ಸಿಗುತ್ತೆ. ನಾವು ಇವ್ರನ್ನೇ ಮರೆತು ಬಿಟ್ಟು ಎಷ್ಟೇ ಪೂಜೆಗಳು ಮಾಡಿದ್ರೂ ಕೂಡ ದೇವರು ಕೂಡ ನಮ್ಮನ್ನು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇನ್ನು ಅಮಾವಾಸ್ಯೆ ದಿನಗಳಲ್ಲಿ ಜಾಸ್ತಿ ಯಾರಿಗೆ ಪಿತೃ ಒಂದು ದೋಷ ಇದೆ ಅಂತ ಅನ್ನಿಸ್ತಾ ಇರುತ್ತೆ ನೋಡಿ, ಅಂಥವರು ಸುಮಾರು ಜನ ಸ್ನೇಹಿತರೆ, ಅವ್ರ ತಂದೆ ತಾಯಿ ಇರಬಹುದು, ಅಜ್ಜ ತಾತ, ಅವರ ಪ್ರೀತಿ ಪಾತ್ರರು ಯಾರೇ ಇರಬಹುದು, ಅವರು ನಮ್ಮ ಜೊತೆ ತುಂಬ ಅಟ್ಯಾಚ್ಡ್ ಆಗಿದ್ದರು ಮತ್ತು ಅವ್ರು ಹೋಗ್ಬಿಟ್ರು ಅಂತ ತುಂಬ ಕಾಡ್ತಾ ಇರುತ್ತೆ ನೋಡಿ. ಅವ್ರದ್ದು ಯಾವುದೋ ಒಂದು ಕೊನೆ ಆಸೆ ಅಥವಾ ಅವರ ಆಸೆಯನ್ನು ನಾವು ನೆರವೇರಿಸೋದಕ್ಕೆ ಆಗಲಿಲ್ಲ, ಒಂಥರ ಗಿಲ್ಟ್ ಕಾಡ್ತಾ ಇದೆ ಅಂತ ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಅಂಥವರೆಲ್ಲ ನಿಜವಾಗ್ಲೂ ಅಮಾವಾಸ್ಯೆ ದಿನಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವ್ರಿಗೆ ನೀವು ಆ ಆಸೆಯನ್ನು ತೀರಿಸಿದಷ್ಟೇ ಒಂದು ರಿಲಿ ರಿಲೀಫ್ ಅಂತ ನಿಮ್ಗನ್ಸುತ್ತೆ. ಆ ಥರ ಮಾಡ್ಕೊಳ್ಬಹುದು. ಈ ಥರ ನೀವು ದೇವಸ್ಥಾನಗಳ ಹತ್ತಿರ ಯಾರಾದರೂ ನಿರ್ಗತಿಕರು, ಯಾರಿಗಾದರೂ ಅವರು ಸಹಾಯ ತಗೊಳ್ಳುವಂಥವ್ರು ಇರ್ತಾರೆ ನೋಡಿ, ಅವರಿಗೆ ಛತ್ರಿ ಹಾಗೂ ಚಪ್ಪಲಿ ಕಪ್ಪದಿರಬೇಕು. ಕಪ್ಪದು ಛತ್ರಿ ಹಾಗೂ ಕಪ್ಪದು ಚಪ್ಪಲಿ ಈ ದಿನಗಳಲ್ಲಿ ದಾನ ಮಾಡಿ ಸ್ನೇಹಿತರೆ. ಅಥವಾ ಅವ್ರು ಯಾರು ತಗೊಳ್ಳುವ ಒಂದು ಇದರಲ್ಲಿಲ್ಲ ಅಂತ ಹೇಳಿದ್ರೆ ನೀವು ದೇವಸ್ಥಾನಗಳ ಹತ್ತಿರ ತಗೊಂಡೋಗಿದ್ದೆ ಹೊಸದಾಗಿ ಅಲ್ಲಿ ಇಟ್ಟುಬಿಟ್ಟು ಕೂಡ ಬರಬಹುದು. ಅದನ್ನು ಯಾರಾದರೂ ತಗೊಳ್ತಾರೆ. ಈ ಥರ ಕೂಡ ನೀವು ಮಾಡ್ಕೊಳ್ಳಿ. ಆಗ ನಿಮ್ಮ ಜೀವನದಲ್ಲಿ ನಿಜವಾಗ್ಲೂ ತುಂಬಾ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ, ನೆಮ್ಮದಿ ಅನ್ನೋದು ಜೀವನದಲ್ಲಿ ಇರುತ್ತೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ಇನ್ನು ಹೊಸ್ತಿಲ ಬಳಿ ಹೇಳಿದೆ ನಾನು, ಕಪ್ಪು ಎಳ್ಳನ್ನು ಇಟ್ಟು ನೀವು ಅಂದರೆ ದೀಪ ಸಾಧಾರಣವಾಗಿ ನಾವು ಹಚ್ತೀವಲ್ವ, ಅದ್ರ ಒಳಗಡೆ ನೀವು ಕಪ್ಪು ಎಳ್ಳನ್ನು ಹಾಕಬೇಕು. ಮಾಡಿದ್ರೆ ಬೆಳಗ್ಗೆ ಎಂಟು ಗಂಟೆಯ ಒಳಗಡೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನಗಳಲ್ಲಿ ಜಾಸ್ತಿ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಮನೆಯಲ್ಲಿ ತುಂಬ ನೆಗೆಟಿವ್ ಇದೆ ಅನ್ನೋರು ವೀಳ್ಯದ ಎಲೆಗಳನ್ನು ತಗೊಳ್ಳಿ. ಒಂದು ನಾಲ್ಕು ಆರು ಈ ಥರ ತಗೊಂಡು ವೀಳ್ಯದ ಎಲೆಗಳು ಸಿಗಲಿಲ್ಲ ಅಂದರೂ ಕೂಡ ನೀವು ಯಾವುದಾದ್ರೂ ಎಲೆಗಳು ತಗೊಳ್ಬಹುದು ಸ್ನೇಹಿತರೆ. ಅರಳಿ ಎಲೆ ತಗೊಳ್ಬಹುದು, ಆಲ ಆಲದ ಎಲೆ ತಗೊಳ್ಬಹುದು, ಅಥವಾ ನೀವು ದಾಸವಾಳದ ಎಲೆ ತಗೊಳ್ಬಹುದು ಸ್ನೇಹಿತರೆ. ಈ ಎಲೆಗಳನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಜನ ಅಕ್ಕ ನಮ್ಮ ಮನೆಯಲ್ಲಿ ಗಾಜಿನ ಬಟ್ಲು ಆಗಲಿ ಪ್ಲೇಟ್ ಆಗಲಿ ಇಲ್ಲ ಅಂತ ಸುಮಾರು ಹೇಳ್ತಾ ಇರ್ತೀರ. ಅದಕ್ಕೋಸ್ಕರ ಅಂಥವರು ನೀವು ಈ ಥರ ತಗೊಂಡಿದ್ದೆ ಕಲ್ಲುಪ್ಪನ್ನು ಸ್ವಲ್ಪ ಸ್ವಲ್ಪ ಅದರಲ್ಲಿ ಹಾಕಿ ಒಂದೊಂದು ಇಡಿಯಷ್ಟು ಹಾಕ್ಬಿಟ್ಟಿದ್ದೆ. ನಿಮ್ಮ ಮನೆಯಲ್ಲಿ ಎಷ್ಟು ಮೂಲೆಗಳಿರುತ್ತೆ ನೋಡಿ ಸ್ನೇಹಿತರೆ, ಅಷ್ಟು ಮೂಲೆಗಳಲ್ಲಿ ಇದನ್ನು ಹಾಕ್ಬಿಟ್ಟು ಇಟ್ಬಿಡಿ. ನಿಜವಾಗ್ಲೂ ಇದು ವಾರಕ್ಕೊಮ್ಮೆ ಮಾಡಿಕೊಂಡ್ರೂ ಕೂಡ, ಅಥವಾ ದಿನ ಬಿಟ್ಟು ದಿನ ಮಾಡಿಕೊಂಡ್ರು, ಅಥವಾ ಅಷ್ಟು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅನ್ನೋರು ಕೂಡ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಿಗಾದರೂ ನೀವು ಮಾಡ್ಕೊಳ್ಳಿ. ಈ ಥರ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಯಾ ಎಷ್ಟು ಮೂಲೆಗಳಿರುತ್ತೋ ಅಷ್ಟು ಮೂಲೆಗಳಲ್ಲಿ ಈ ಕಲ್ಲುಪ್ಪನ್ನು ಸೇರಿಸ್ಬಿಟ್ಟಿದೆ ಹಾಕ್ಬಿಟ್ಟು ನೀವು ಸಂಜೆ ಅಥವಾ ರಾತ್ರಿ ಇಟ್ಬಿಡಿ. ಮಾರನೇ ದಿನ ಅದನ್ನು ನೀವು ತೆಗೆದು ಇಡಬಹುದು. ಸುಮಾರು ಜನಕ್ಕೆ ಮಕ್ಕಳು ಸರಿಯಾಗಿ ಮಾತು ಕೇಳ್ತಾ ಇರೋದಿಲ್ಲ, ತುಂಬ ದಾರಿ ತಪ್ಪಿದ್ದಾರೆ ಅಂತ ಅನಿಸುತ್ತೆ ನೋಡಿ, ಏನೇ ಹೇಳ್ತಾಯಿದ್ರು ಬುದ್ಧಿವಾದ ಹೇಳ್ತಾಯಿದ್ರು ಕೂಡ ಕೇಳೋದಿಲ್ಲ ಅಂತ. ಅಂಥವರು ಈ ಅಮಾವಾಸ್ಯೆ ದಿನಗಳಲ್ಲಿ ತಾಮ್ರದ ಚೊಂಬನ್ನು ತಗೊಂಡು ಶುದ್ಧವಾದಂಥ ನೀರು ಹಾಕ್ಬಿಟ್ಟು ಅರಿಶಿಣ ಸ್ವಲ್ಪ ಹಾಕಿ ನೀವು ಕಾಳು ಮೆಣಸನ್ನು ಏಳು ಹಾಕಬೇಕು. ಹಾಕ್ಬಿಟ್ಟಿದೆ ಮಕ್ಕಳು ಯಾರು ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಯಾರೇ ಆಗಿರಬಹುದು, ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದರೆ ಅಂಥವರು ಮಲಗಿದಾಗ ಅವರ ತಲೆಯ ಮೇಲೆ ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ನೀವು ಇದನ್ನು ಇಡಿ. ಮಂಚದ ಮೇಲೆ ಅವರು ದಿವಾನದ ಮೇಲೆ ಈ ಥರ ಮಲ್ಕೊಳ್ತಾ ಇದ್ದಾರೆ ಅಂದರೆ ನೀವು ಮಂಚದ ಕೆಳಗಡೆ ಇಡಬಹುದು. ಈ ಥರ ಅಂದರೆ ತಗುಲಿಸ್ಬಾರ್ದು ಅವರು, ಅದಕ್ಕೋಸ್ಕರ ಆ ಥರ ನೋಡಿಬಿಟ್ಟು ಇಡಿ. ಮಾರನೇ ದಿನ ಅದನ್ನು ತಗೊಂಡೋಗಿ ಯಾವುದಾದ್ರೂ ನಾವು ಪೂಜೆ ಮಾಡಬಾರ್ದು. ಆ ಥರ ಇರುವಂಥ ಯಾವುದಾದ್ರೂ ಗಿಡಗಳ ಹತ್ರ ನೀವು ಚೆಲ್ಲಬೇಕಾಗುತ್ತೆ ನೋಡಿಕೊಂಡು. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ಅವರು ಕೂಡ ತುಂಬ ಆರೋಗ್ಯವಾಗಿ ಒಳ್ಳೆಯ ಬುದ್ಧಿ ಜ್ಞಾನ ಕೊಟ್ಟು ಆ ತಾಯಿ ಕಾಪಾಡುವಂಥದ್ದಾಗುತ್ತೆ. ಇದನ್ನು ಅಮಾವಾಸ್ಯೆ ದಿನಗಳಲ್ಲೇ ಮಾಡ್ಕೊಳ್ಳಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಇರುವಂಥವರು ಮೊದಲು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ನೋಡಿ, ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ, ಲವಂಗ, ಏಲಕ್ಕಿ ಇದನ್ನೆಲ್ಲ ಸೇರಿಸ್ಬಿಟ್ಟಿದೆ. ನೀವು ಎಷ್ಟಾದರೂ ತಗೊಳ್ಳಿ ಸ್ನೇಹಿತರೆ, ಮೂರು ಮೂರು, ಐದೈದು, ಏಳು ಎಷ್ಟಾದರೂ ತಗೊಳ್ಬಹುದು. ಇದೇನು ಕೌಂಟಿಗೇನು ಇಲ್ಲ. ಈ ಥರ ತಗೊಂಡಿದ್ದೆ ನೀವು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ, ಮನೆಯಲ್ಲಿ ದುಡ್ಡು ಖಾಲಿ ಆಗ್ತಾಯಿದೆ, ಸರಿಯಾಗಿ ಕೂಡ್ತಾ ಇಲ್ಲ, ಒಡವೆಗಳು ಸರಿಯಾಗಿ ನಮ್ಮ ಮನೆಯಲ್ಲಿಲ್ಲ ಅಂತ ನಮಗೆ ಅನಿಸ್ತಾ ಇರುತ್ತಲ್ವ, ಅಂಥವರೆಲ್ಲರೂ ಕೂಡ ಕೆಂಪು ಬಟ್ಟೆಯಲ್ಲಿ ಈ ಥರ ಕಟ್ಬಿಟ್ಟಿದ್ದೆ ನೀವು ನಿಮ್ಮ ಬೀರುವನಲ್ಲಿ ಇಡಿ. ಅಮಾವಾಸ್ಯೆ ದಿನ ಮರೆಯದೆ ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿ. ಈ ಸಾಂಬ್ರಾಣಿಯನ್ನು ಹಾಕಿದಾಗ ನಾವು ಈ ಬೇವಿನ ಮರದ ಎಲೆಗಳು ಬರುತ್ತಲ್ವ, ಬೇವಿನ ಎಲೆಗಳು, ಅದನ್ನು ಹಾಕಿ ಒಣ ಕೊಬ್ಬರಿ ಹಾಕಬಹುದು, ತುಪ್ಪ ಹಾಕಬಹುದು, ಇದನ್ನೆಲ್ಲ ಸೇರಿಸಿ ಕೂಡ ಹಾಕಬಹುದು. ಇಲ್ಲ ಯಾವುದಾದ್ರೂ ಒಂದೊಂದು ವಸ್ತುಗಳನ್ನು ಇದರ ಜೊತೆ ಹಾಕಿ, ಏಲಕ್ಕಿ ಹಾಕಬಹುದು, ಬೇ ಲೀಫ್, ಲವಂಗಗಳು ಈ ಥರ ಹಾಕಿದಾಗ ಇರುವಂಥ ಕೆಟ್ಟ ಶಕ್ತಿಗಳು ದೂರ ಆಗುತ್ತೆ, ಒಳ್ಳೆಯ ಶಕ್ತಿಗಳು ಅನ್ನೋದು ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗುತ್ತೆ. ಈ ಪರಿಹಾರಗಳನ್ನು ನಾವು ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಂಡಾಗ ನಮಗೆ ದೇವರ ಆಶೀರ್ವಾದ ಹಾಗೂ ನಮ್ಮ ಪಿತೃಗಳ ಆಶೀರ್ವಾದ ಕೂಡ ಸಿಗುತ್ತೆ. ಮದುವೆ ಆಗ್ತಾಯಿಲ್ಲ, ಮಕ್ಕಳಾಗ್ತಾಯಿಲ್ಲ, ಈ ಥರ ನಿಮಗೆ ಕಂಪ್ಲೇಂಟ್ಸ್ ಇರುತ್ತಲ್ವ, ಮಕ್ಕಳು ಯಾಕೋ ಅಭಿವೃದ್ಧಿ ಆಗ್ತಾಯಿಲ್ಲ ಅಂತ, ಅಂಥವರು ಮೊದಲು ನಿಮ್ಮ ಪಿತೃಗಳಿಗೆ ಪೂಜೆ ಮಾಡಿ. ಅಂದರೆ ನೀವು ಈ ಥರ ಅನ್ನ ಮಾಡಿದ್ದೆ ಮೊದಲು ನಾವು ತಿನ್ನೋದಕ್ಕೂ ಮುಂಚೆ ಅವ್ರಿಗೆ ಇಟ್ಬಿಡಿ, ಒಂದು ಲೋಟ ನೀರನ್ನು ಇಡಿ. ಈ ಥರ ನೀವು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ತಾ ಬನ್ನಿ ಸಾಕು, ಇಷ್ಟೇ ಸರಳವಾಗಿ. ಆಗ ನಿಮ್ಮ ಜೀವನದಲ್ಲಾಗುವ ಬದಲಾವಣೆಗಳನ್ನು ನೀವು ಆರಾಮಾಗಿ ನೋಡಿ ಖುಷಿ ಪಡಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.